ಎರಡು ಅಂಕಿಗಳ gunakara. ಈಗ ನಾವು ಇಪ್ಪತ್ತಾರರ ಮತ್ತು ನಲವತ್ತ್ಮೂರು ಈ ಎರಡನ್ನು ಗುಣಿಸಬೇಕು. ನಾವು ಸಾಮಾನ್ಯ ವಿಧಾನದಲ್ಲಿ ಈಗ ಮೊದಲು ಗುಣಿಸೋಣ. ಮೊದಲು ಮೂರರಿಂದ ಆರನ್ನು ಅಂದರೆ ಇಪ್ಪತ್ತಾರನ್ನು ಗುಣಿಸಬೇಕು. ಮೂರಾರಲಿ ಹದಿನೆಂಟಕ್ಕೆ ಎಂಟು ದಶಕ ಒಂದು, ಮೂರೆರಡಲಿ ಆರು ಒಂದು ಏಳು, ಎಪ್ಪತ್ತ ಮೂರರಿಂದ ಇಪ್ಪತ್ತಾರು ಗುಣಿಸಿದ್ರೆ ಎಪ್ಪತ್ತೆಂಟು ಬರುತ್ತೆ. ನಾಲ್ಕರಿಂದ ಈಗ ಇಪ್ಪತ್ತಾರನ್ನು ಗುಣಿಸೋಣ. ಇಲ್ಲಿ ಯಾವುದೇ ಅಂಕಿ ಬರೋದಿಲ್ಲ. ನಾಲ್ಕಾರಲಿ ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು, ನಾಲ್ಕೆರಡಲಿ ಎಂಟು, ಎಂಟಕ್ಕೆ ಎರಡನ್ನು ಕೂಡಿದರೆ ಹತ್ತು ಉತ್ತರ ಬರುತ್ತೆ. ಎಂಟು ಏಳು ನಾಲ್ಕು ಹನ್ನೊಂದಕ್ಕೆ ಒಂದು ದಶಕ ಒಂದು, ಸೊನ್ನೆ ಒಂದು ಕೂಡಿದ್ರೆ ಒಂದು ಬರುತ್ತೆ, ಒಂದು. ಅಂದರೆ ಇಪ್ಪತ್ತಾರರಿಂದ ನಲವತ್ತ್ಮೂರನ್ನು ಗುಣಿಸಿದರೆ ಸಾವಿರದ ನೂರ ಹದಿನೆಂಟು ಉತ್ತರ ಬರುತ್ತೆ. ಈಗ ನಾವು ಮಾಡಿರುವಂಥದ್ದು ಸಾಮಾನ್ಯ ವಿಧಾನದಿಂದ. ಈ ಎರಡು ಅಂಕಿಗಳ ವರ್ಗವನ್ನು ಮನಸ್ಸಿನಲ್ಲೇ ಅದು ವೇಗವಾಗಿ ಹೇಗೆ ಲೆಕ್ಕಾಚಾರ ಮಾಡೋದು ತುಂಬ ಸರಳವಾಗಿದೆ. ಈಗ ವೇಗವಾಗಿ ಮತ್ತು ಮನಸ್ಸಿನಲ್ಲಿ ಹೇಗೆ ಲೆಕ್ಕಾಚಾರ ಮಾಡೋದು ಅನ್ನೋದನ್ನು ನೋಡೋಣ. ಈಗ ಮೊದಲು ಬರೆಯೋಣ. ಇಪ್ಪತ್ತಾರನ್ನು ನಲವತ್ತ್ಮೂರರಿಂದ ಗುಣಿಸಿ. ಮೊದಲು ಮತ್ತು ಕಡೆಯ ಹಂತಗಳನ್ನು ತಿಳಿಯೋಣ. ಮೊದಲನೆಯ ಹಂತ ಬಿಡಿ ಸ್ಥಾನ ಬಿಡಿ ಸ್ಥಾನವನ್ನು ಗುಣಿಸಬೇಕು. ಇದು ಮೊದಲನೆಯ ಹಂತ. ಎರಡನೆಯ ಹಂತ ಹತ್ತರ ಸ್ಥಾನದಿಂದ ಹತ್ತರ ಸ್ಥಾನವನ್ನು ಗುಣಿಸಬೇಕು. ಇದು ಮೂರನೇ ಹಂತ. ಮೊದಲನೆಯ ಹಂತ ಬಿಡಿ ಸ್ಥಾನ ಬಿಡಿ ಸ್ಥಾನವನ್ನು ಗುಣಿಸಬೇಕು. ಮೂರನೇ ಹಂತ ಇದು ಕಡೆಯ ಹಂತ, ಹತ್ತರ ಸ್ಥಾನ ಹತ್ತರ ಸ್ಥಾನವನ್ನು ಗುಣಿಸಬೇಕು. ಇನ್ನು ಎರಡನೇ ಹಂತ ಏನಾಗಿದೆಯಪ್ಪ ಅಂದರೆ ಇಪ್ಪತ್ತಾರು ಇಂಟು ನಲವತ್ತ್ಮೂರು. ಎರಡನೇ ಹಂತ ಹೊರಗಿನ ಸಂಖ್ಯೆಗಳನ್ನು ಗುಣಿಸಬೇಕು ಮತ್ತು ಒಳಗಿನ ಸಂಖ್ಯೆಗಳನ್ನು ಗುಣಿಸಬೇಕು. ಹೊರಗಿನ ಸಂಖ್ಯೆಗಳು ಮತ್ತು ಮಧ್ಯಭಾಗದಲ್ಲಿ ಅಥವಾ ಸಂಖ್ಯೆಗಳನ್ನು ಗುಣಿಸಿ ಬರುವ ಉತ್ತರವನ್ನು ಕೂಡಬೇಕು. ಎರಡನೇ ಹಂತ ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ.
ನೋಡಿ, ಹೊರಗಿನ ಅಂಕಿಗಳು ಮತ್ತು ಒಳಗಿನ ಅಂಕಿಗಳು ಎರಡನ್ನ ಕೂಡಿ ಎರಡನ್ನ ಗುಣಿಸಿ ನಂತರ ಎರಡನ್ನ ಕೂಡಬೇಕು. ಇದು ಎರಡನೆಯ ಹಂತ. ಈಗ ಮೊದಲನೇ ಹಂತವನ್ನು ಮಾಡೋಣ. ಮೊದಲನೇ ಹಂತ ಏನು ಹೇಳ್ತಾ ಇದೆ? ಬಿಡಿ ಸ್ಥಾನದಲ್ಲಿರುವನ್ನ ಗುಣಿಸಿ. ಗುಣಿಸೋಣ. ನಾಲ್ಕು ಮೂರಲಿ ಹನ್ನೆರಡು, ಸಾರಿ ಮೂರಾರ್ಲಿ ಹದಿನೆಂಟು, ಎಂಟನ್ನು ಬರೆದಿದ್ದೀವಿ, ದಶಕ ಒಂದು. ಈ ದಶಕ ತಗೋಬೇಕಾದ್ರೆ ಇಂಪಾರ್ಟೆಂಟು. ಇನ್ನು ಎರಡನೇ ಹಂತಕ್ಕೆ ಬರೋಣ. ಈಗ ಹೊರಗಿನ ಅಂಕಿಗಳನ್ನು ಗುಣಿಸೋಣ. ಮೂರೆರಡ್ಲಿ ಆರು ಉತ್ತರ ಬಂದಿದೆ. ಒಳಗಿನ ಅಂಕಿಗಳು ಅರ್ನಾಲ್ಕಲಿ ಇಪ್ಪತ್ತ ನಾಲ್ಕು, ಎರಡನ್ನ ಕೂಡಿ ಕೂಡಿದ್ರೆ ಮೂವತ್ತು ಉತ್ತರ ಬರುತ್ತೆ. ಇನ್ನು ದಶಕ ತಗೊಂಡಿದ್ದೀವಿ ಒಂದು, ಅದನ್ನು ಸಹ ಕೂಡಬೇಕು. ಮೂವತ್ತಕ್ಕೆ ಒಂದನ್ನು ಕೂಡಿದ್ರೆ ಮೂವತ್ತೊಂದು, ಅಲ್ಲಿ ಒಂದನ್ನು ಬರೆದು ದಶಕ ಎಷ್ಟಾಗುತ್ತೆ? ಮತ್ತೆ ಮೂರಾಗುತ್ತೆ. ಇನ್ನು ಮೂರನೇ ಹಂತ, ಮೂರನೇ ಹಂತ ಹೇಳ್ತಾ ಇದೆ ಹತ್ತರ ಸ್ಥಾನ ಹತ್ತರ ಸ್ಥಾನವನ್ನು ಗುಣಿಸಿ. ನಾಲ್ಕೆರಡ್ಲಿ ಎಂಟು, ಎಂಟಕ್ಕೆ ಮೂರನ್ನು ಕೂಡಿದರೆ ಹನ್ನೊಂದು ಉತ್ತರ ಬರುತ್ತೆ. ತುಂಬ ಸರಳವಾಗಿ ನಾವು ಇದನ್ನು ಮಾಡ್ಬೋದು. ಹಾಗಾದರೆ ಇಪ್ಪತ್ತ ಆರನ್ನು ನಲವತ್ತ್ಮೂರಿಂದ ಗುಣಿಸಿದರೆ ಸಾವಿರದ ನೂರ ಹದಿನೆಂಟು ಉತ್ತರ ನಮಗೆ ಬರುತ್ತೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡಿದ್ರೆ ನಿಮಗೆ ಯಾವ ರೀತಿ ಮಾಡೋದು ಅನ್ನೋದು ತಿಳಿಯುತ್ತೆ. ಈಗ ಐವತ್ತ ನಾಲ್ಕನ್ನು ಎಪ್ಪತ್ತ ಎರಡರಿಂದ ಗುಣಿಸೋಣ. ಮೊದಲನೇ ಹೇಳಿದೆ, ಮೊದಲನೆಯ ಹಂತ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳನ್ನು ಗುಣಿಸ್ಬೇಕಿದು ಮೊದಲನೇ ಹಂತ. ಇನ್ನು ಕಡೆಯ ಹಂತ ಹತ್ತರ ಸ್ಥಾನ ಹತ್ತರ ಸ್ಥಾನದಲ್ಲಿರುವನ್ನ ಗುಣಿಸ್ಬೇಕು, ಇದು ಮೂರನೇ ಹಂತ. ಎರಡನೆಯ ಹಂತ ಹೊರಗಿನ ಅಂಕಿಗಳನ್ನು ಗುಣಿಸ್ಬೇಕು ಮತ್ತು ಒಳಗಿನ ಅಂಕಿಗಳನ್ನು ಗುಣಿಸ ಬಂದ ಉತ್ತರವನ್ನು ಕೂಡಬೇಕು. ಈಗ ಮೊದಲನೇ ಹಂತ ನೋಡಿ, ಬಿಡಿ ಸ್ಥಾನದವು ಹ್ಞೂ ಎರಡು ನಾಲ್ಕಲಿ ಎಂಟು ಉತ್ತರ ಬರುತ್ತೆ. ನಂತರ ಎರಡನೆಯ ಹಂತ ಇಲ್ಲಿ ಬರೋಣ, ಇದು ಎರಡನೆಯ ಹಂತ ಆಗಿದೆ. ಹೊರಗಿನ ಅಂಕಿಗಳು ಐದೆರಡ್ಲಿ ಹತ್ತು, ಒಳಗಿನವು ಏಳು ನಾಲ್ಕಲಿ ಇಪ್ಪತ್ತ ಎಂಟು, ಎರಡನ್ನು ಕೂಡಿದರೆ ಮೂವತ್ತೆಂಟು ಉತ್ತರ ಬರುತ್ತೆ. ಈ ಉತ್ತರದಲ್ಲಿ ಎಂಟನ್ನು ಇಲ್ಲಿ ಬರೆದು ದಶಕ ಮೂರನ್ನು ತೆಗೆದುಕೊಂಡಿದ್ದೇವೆ. ಇನ್ನು ಮೂರನೇ ಹಂತ ಹತ್ತರ ಸ್ಥಾನ ಅಥವಾ ಹತ್ತರ ಸ್ಥಾನ ಹತ್ತರ ಸ್ಥಾನವನ್ನು ಗುಣಿಸಬೇಕು. ಏಳೈದ್ಲಿ ಮೂವತ್ತೈದು, ಮೂವತ್ತೈದಕ್ಕೆ ಮೂರನ್ನು ಕೂಡಿದರೆ ಮೂವತ್ತ ಎಂಟು ಉತ್ತರ ನಮಗೆ ಬರುತ್ತೆ. ಇದು ಸರಳವಾಗಿದೆ ತುಂಬ.
ಐವತ್ತ ನಾಲ್ಕನ್ನು ಎಪ್ಪತ್ತ ಎರಡರಿಂದ ಗುಣಿಸಿದರೆ ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಉತ್ತರ ನಮಗೆ ಬರುತ್ತೆ. ಇನ್ನು ಒಂದು ಉದಾಹರಣೆಯನ್ನು ನೋಡೋಣ. ತೊಂಬತ್ತಾರನ್ನು ಎಂಬತ್ತ ನಾಲ್ಕರಿಂದ ಗುಣಿಸಿ. ನಿಮ್ಗೆ ಗೊತ್ತಿರೋ ಹಾಗೆ ಮೊದಲನೇ ಹಂತ ಬಿಡಿ ಸ್ಥಾನದವನ್ನು ಬಿಡಿ ಸ್ಥಾನದಿಂದ ಗುಣಿಸಿ. ನೆಕ್ಸ್ಟ್ ಎರಡನೇ ಹಂತ ಹತ್ತರ ಸ್ಥಾನ ಹತ್ತರ ಸ್ಥಾನದಿಂದ ಅಲ್ಲ ಸಾರಿ ಇದು ಮೂರನೇ ಹಂತ ಇದು. ಇನ್ನು ಎರಡನೇ ಹಂತ ತೊಂಬತ್ತಾರು ಇಂಟು ಎಂಬತ್ತ ನಾಲ್ಕು, ಒಳಗಿನ ಅಂಕಿಗಳನ್ನು ಗುಣಿಸಬೇಕು ಮತ್ತು ಹೊರಗಿನ ಅಂಕಿಗಳನ್ನು ಗುಣಿಸಬೇಕು, ಬಂದ ಉತ್ತರಗಳನ್ನು ಕೂಡಬೇಕು. ಈಗ ನೋಡೋಣ ಮೊದಲನೇ ಹಂತ ನಾಲ್ಕಾರ್ಲಿ ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು ಬರುತ್ತೆ. ಈಗ ಇಲ್ಲಿ ನೋಡೋಣ, ಹೊರಗಿನ ಸಂಖ್ಯೆಯನ್ನು ಹಾಕೋಣ. ಒಂಬತ್ನಾಲ್ಕಲಿ ಒಂಬತ್ನಾಲ್ಕಲಿ ಮೂವತ್ತ ಆರು, ಎಂಟಾರ್ಲಿ ನಲವತ್ತ ಎಂಟು ಉತ್ತರ ಬರುತ್ತೆ. ಕೂಡಿದರೆ ಎಂಬತ್ತ ನಾಲ್ಕು ಉತ್ತರ ಬರುತ್ತೆ. ಇದು ದಶಕ ಎರಡಿದೆ ನಮಗೆ, ಎರಡನ್ನ ಇಲ್ಲಿ ಕೂಡೋಣ. ಕೂಡಿದ್ರೆ ಎಂಬತ್ತ ಆರು ನಮಗೆ ಉತ್ತರ ದೊರೆಯುತ್ತೆ. ಇದರಲ್ಲಿ ಎಂಟನ್ನು ದಶಕವಾಗಿ ಇಟ್ಕೊಂಡು ಈ ಆರನ್ನು ಇಲ್ಲಿ ಬರೆಯೋಣ. ದಶಕ ಎಷ್ಟಾಗುತ್ತಪ್ಪ ಈಗ ಅಂದರೆ ಎಂಟು ದಶಕ ಆಗಿ ಉಂಟ್ಕೊಂಡಿದೆ. ಎಂಬತ್ತಾರಲ್ಲಿ ಆರನ್ನು ಬರ್ತಿದ್ದೀವಿ, ಎಂಟನ್ನು ದಶಕ ತಿಳ್ಕೊಂಡಿದ್ದೀವಿ. ಇನ್ನು ಮೂರನೇ ಹಂತ ಒಂಬತ್ತೆಂಟ್ಲಿ ಎಪ್ಪತ್ತ ಎರಡು, ಈ ಎಪ್ಪತ್ತೆರಡಕ್ಕೆ ಎಂಟನ್ನು ಕೂಡಿದರೆ ಎಂಬತ್ತು ಉತ್ತರ ನಮಗೆ ಬರುತ್ತೆ. ಈಗ ನೋಡಿ, ತೊಂಬತ್ತ ಆರರಿಂದ ಎಂಬತ್ನಾಲ್ಕನ್ನು ಗುಣಿಸಿದರೆ ಎಂಟು ಸಾವಿರದ ಅರವತ್ತ ನಾಲ್ಕು ಉತ್ತರ ನಮಗೆ ದೊರೆಯುತ್ತೆ. ಇದನ್ನು ನಾವು ಹೆಚ್ಚಾಗಿ ಪ್ರಯತ್ನ ಮಾಡಿದ್ರೆ ಮನಸ್ಸಿನಲ್ಲೇ ನಾವು ವೇಗವಾಗಿ ನಾವು ನೋಡೋದು ಲೆಕ್ಕಾಚಾರ ಮಾಡಬಹುದು.